ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತ ಹಳಿಯಾಳ ಪಟ್ಟಣದ G+2 ವಸತಿ ಸಮುಚ್ಚಯ ಹಾಗೂ ಗುತ್ತಿಗೇರಿ ಗಲ್ಲಿಯ ರುದ್ರಭೂಮಿಯಲ್ಲಿ ಸಸಿ ನೆಡುವ ಮೂಲಕ ವನ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಿದ ಆರ್.ವಿ. ದೇಶಪಾಂಡೆ. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಇಂದು ಬುಧವಾರ ಬೆಳಿಗ್ಗೆ 10:30 ಗಂಟೆಗೆ ಹಳಿಯಾಳ ಪಟ್ಟಣದ G+2 ವಸತಿ ಸಮುಚ್ಚಯ ಹಾಗೂ ಗುತ್ತಿಗೇರಿ ಗಲ್ಲಿಯ ರುದ್ರಭೂಮಿಯಲ್ಲಿ ಸಸಿ ನೆಡುವ ಮೂಲಕ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆ ಅವರು, ಸಕಲ ಜೀವರಾಶಿಗಳ ಉಳಿವಿಗೆ ಉತ್ತಮ ಪರಿಸರದ ಅಗತ್ಯವಿದೆ. ನಮ್ಮ ಮುಂದಿನ ಪೀಳಿಗೆಗೆ ಬದುಕಲು ಅನುಕೂಲವಾಗುವಂತೆ ನಮ್ಮ ಪರಿಸರವನ್ನು ಪ್ರೀತಿಸುವ, ರಕ್ಷಿಸುವ ಮತ್ತು ಪೋಷಿಸುವ ಕಡೆಗೆ ಎಲ್ಲರೂ ಗಮನಹರಿಸಬೇಕಾಗಿದೆ. ನಮ್ಮೆಲ್ಲರ ಸುಂದರ ಭವಿಷ್ಯಕ್ಕಾಗಿ ಹಸಿರು ಬೆಳೆಸಿ ಪರಿಸರ ಉಳಿಸುವುದರೊಂದಿಗೆ ಸ್ವಚ್ಛತೆಯನ್ನು ಕಾಪಾಡುವ ಪ್ರತಿಜ್ಞೆ ಮಾಡೋಣ ಎಂದರು. ಪರಿಸರವೇ ನಮ್ಮ ಉಸಿರು. ನಮ್ಮ ಉಸಿರು ಸದೃಢವಾಗಿ ಇರಬೇಕಾದರೆ ನಮ್ಮ ಪರಿಸರ ಸದಾ ಹಸಿರಾಗಿರಬೇಕು ಎಂದರು. ಈ ಸಂದರ್ಭದಲ್ಲಿ ಹಳಿಯಾಳ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷರಾದ ಅಜರ್ ಬಸರಿಕಟ್ಟಿ, ನಿಕಟಪೂರ್ವ ಉಪಾಧ್ಯಕ್ಷೆ ಸುವರ್ಣ ಮಾದರ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಉಮೇಶ್ ಬೋಳ್ಶೆಟ್ಟಿ, ಪುರಸಭೆಯ ಸದಸ್ಯರಾದ ಅನಿಲ್ ಚೌಹಾಣ್, ಯಲ್ಲಪ್ಪ ಸಾಂಬ್ರೇಕರ್, ಪ್ರಮುಖರಾದ ಮಾಲಾ ಬ್ರಿಗಾಂಜ, ರವಿ ತೋರಣಗಟ್ಟಿ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಪುರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮರ ಬೆಳಿಬೇಕು, ಅವು ಆಕರ್ಷಣೆ ಮಾಡ್ತವೆ. ಹಾಗಾಗಿ ವನ ಉತ್ಸವ ಅಲ್ಲ, ವನ ಪರಿಸರ ವನ ಉತ್ಸವ ಒಂದು ಬಹಳ ಪವಿತ್ರವಾದ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮಗಳು ನಿರಂತರವಾಗಿ ಆಗಬೇಕು. ಕೆಲವು ವರ್ಷಕ್ಕೆ ಒಮ್ಮೆ ಕರೆಸಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಗೆ ಕರೀತಾರೆ ಅವರು. ಎಲ್ಲಾದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಒಮ್ಮೆ ಕರೀತಾರೆ ಅವರು. ಒಮ್ಮೆ ನಾವು ಬಂದು ಹೋದ್ರೆ ಮುಗಿದೋತು ಅವ್ರ ಪರಿಸರದ ಮುಗೀತು, ಅವ್ರದ್ದು ವನ ಮಹೋತ್ಸವ ಮುಗೀತು. ಇದು ನಿರಂತರ ಮಾಡಿರಿ, ನಾನು ಬರ್ಬೇಕಂತೇನಿಲ್ಲ. ತಿಂಗಳ ಒಂದು ಎರಡು ಸರಿ ಪ್ರೋಗ್ರಾಮ್ ಹಾಕ್ಕೊಡ್ರಿ, ವರ್ಷ 25 ಸಲ ಹಾಕೊಡ್ರಿ, ಏನಾಗೋದಿಲ್ಲ. ನಿಮ್ಮ ಗಿಡ ಇರ್ತಾವ, ಹಚ್ಚೋದು ಹೋಗೋದು, ನಿಮಗೂ ಪಬ್ಲಿಸಿಟಿ ಸಿಗ್ತದೆ, ಒಳ್ಳೆ ಆಗ್ತದೆ. ಈಗ ಅರಣ್ಯಕ್ಕೆ ಸಂರಕ್ಷಣೆ ಕೊಟ್ಟೆ ನೋಡ್ರಿ. ಮುಂಚೆ ಅರಣ್ಯಗಳು ಮುಂಚೆ ಕೂಪ್ಗಳು ಕೊಡ್ತಿದ್ರು ಕಟ್ ಮಾಡಲಿಕ್ಕೆ. ಈಗ ಡೆಡ್ ಅಂಡ್ ಫಾಲನ್ ಟ್ರೀ ಬಿಟ್ಟರೆ ಬೇರೆ ಗಿಡ ಕೈ ಹಚ್ಲಿಕ್ಕೆ ಬರುವುದಿಲ್ಲ ಮೊದಲ ಡೇ. ಯಾಕೆ? ಈಗ ಮಳೆ ಇಲ್ಲ, ಜನರ ಜೀವನ ಮೇಲೆ ಪರಿಣಾಮ ಆಗ್ತಾ ಇದೆ, ದುಷ್ಪರಿಣಾಮಗಳು ಆಗ್ತಾ ಇವೆ. ಹಾಗಾಗಿ ವನಮಹೋತ್ಸವ ಕಾರ್ಯಕ್ರಮ ಭಾಳ ಹಳೆ ಕಾರ್ಯಕ್ರಮ ಇದು. ನಮ್ಮ ತಾತಕ್ಕಿಂತ ತಾತ ಕಾಲದಿಂದ ನಡೆದಿದ್ದ ಕಾರ್ಯಕ್ರಮ, ಹೊಸ ಕಾರ್ಯಕ್ರಮ ಅಲ್ಲ ಇದು. ಹಾಗೆ ಇದು ನಿರಂತರ ನಡಿಬೇಕು. ಈ ಕಾರ್ಯಕ್ರಮದಲ್ಲಿ ಜನ ಉತ್ಸಾಹದಿಂದ ಭಾಗವಹಿಸಬೇಕು. ಪ್ರತಿಯೊಬ್ಬರು ಪ್ರತಿಜ್ಞೆ ಮಾಡಬೇಕು, ವರ್ಷಕ್ಕೆ ನಾವೊಂದು ಮರ ಹಚ್ತೇನೆ, ಗಿಡ ಹಚ್ತೇನೆ.